ಆತ್ಮೀಯ ವೀಕ್ಷಕರೇ, ತಂತ್ರಜ್ಞಾನ ಬೆಳೆದಂತೆ ಹಾಗೂ ಆ ತಂತ್ರಜ್ಞಾನದ ಹೆಚ್ಚಿನದಾದ ಅಳವಡಿಕೆ ಹಾಗೂ ಅದರ ಮೇಲೆ ನಾವು ಅತಿಯಾಗಿ ಅವಲಂಬನೆಯಾಗುವುದರ ಒಂದು ಪರಿಣಾಮವಾಗಿ ಕನ್ನಡ ಭಾಷೆಯ ಪದ ಬಳಕೆಯಲ್ಲಿ ಕೆಲವೊಂದು ತಪ್ಪಾದ ಪ್ರಯೋಗವನ್ನು ನಾವು ಒಪ್ಪಿಕೊಳ್ಳುವಂಥ ಸ್ಥಿತಿಗೆ ಬಂದಿದ್ದೇವೆ. ಆದ್ದರಿಂದ ನಾವು ಈ ವಿಡಿಯೋದಲ್ಲಿ ಕನ್ನಡದ ಯಾವ ಪದ ಬಳಕೆ ತಪ್ಪಾಗಿದೆ ಹಾಗೂ ಅದರ ಸರಿಯಾದ ರೂಪ ಯಾವುದು ಅನ್ನುವಂಥದ್ರ ಬಗ್ಗೆ ಕೆಲವೊಂದಷ್ಟು ಪದಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈಗ ಮೊಟ್ಟ ಮೊದಲನೇದಾಗಿ ನೋಡಿ, ನಾನಿವಾಗ ಬಳಸಿರ್ತಕ್ಕಂಥ ಪದ ಮೊಟ್ಟ ಮೊದಲು ಎನ್ನುವಂಥ ಪದ. ಇದನ್ನು ಇನ್ನೊಂದು ರೀತಿಯಲ್ಲೂ ಹೇಳ್ತಾರೆ, ಮೊತ್ತ ಮೊದಲು ಅಂತೇಳಿ. ಹಾಗಾದರೆ ಮೊಟ್ಟ ಮೊದಲು ಸರಿನೋ ಅಥವಾ ಮೊತ್ತ ಮೊದಲು ಸರಿನೋ? ಇಲ್ಲಿ ಒಂದು ನಿಯಮವನ್ನು ನಾವು ಅರ್ಥ ಮಾಡ್ಕೋಬೇಕು. ಅದೇನಪ್ಪ ಅಂದರೆ, ಯಾವುದಾದ್ರೂ ಒಂದು ಪದಕ್ಕೆ ಜೋಡಿ ಪದವಾಗಿ ಇನ್ನೊಂದು ಪದ ಬರ್ತಾ ಇದೆ ಅಂತಂದರೆ, ಆ ಒಂದು ಪದ ಅಂದರೆ ಮೂಲ ಪದ ಏನಿರುತ್ತೆ, ಆ ಮೂಲ ಪದದ ಎರಡನೆಯ ಅಕ್ಷರ ಇರುತ್ತಲ್ವ, ಆ ಎರಡನೆಯ ಅಕ್ಷರ ಯಾವ ವರ್ಗದಲ್ಲಿರುತ್ತೋ ಆ ವರ್ಗದ ಮೊದಲಿನ ಅಕ್ಷರ ಜೋಡಿಯಾಗಿ ಬರುವ ಪದದ ಎರಡನೇ ಅಕ್ಷರವಾಗಿರಬೇಕು. ಉದಾಹರಣೆಗೆ ಮೊದಲು ಎನ್ನುವಂಥ ಪದಕ್ಕೆ ಕೆಲವರು ಮೊಟ್ಟ ಎನ್ನುವಂತಹ ಜೋಡಿ ಪದವನ್ನು, ಇನ್ನು ಕೆಲವರು ಮೊತ್ತ ಎನ್ನುವಂಥ ಜೋಡಿ ಪದವನ್ನು ಸೇರಿಸ್ತಾರೆ. ಅಂದರೆ ಕೆಲವರು ಮೊಟ್ಟ ಮೊದಲು ಅಂತ ಹೇಳ್ತಾರೆ, ಇನ್ನು ಕೆಲವರು ಮೊತ್ತ ಮೊದಲು ಅಂತಂದೇಳಿ ಹೇಳ್ತಾರೆ. ಹಾಗಾದರೆ ಈ ನಿಯಮವನ್ನು ಈಗಾಗಲೇ ನಾನು ಏನು ಹೇಳಿದೆ, ಆ ನಿಯಮವನ್ನು ಒಂದು ಸರಿ ನೋಡೋಣ. ಇಲ್ಲಿ ಮೂಲ ಪದ ಯಾವುದು? ಮೊದಲು ಅನ್ನುವಂಥದ್ದು ಇಲ್ಲಿ ಮೂಲ ಪದ. ಆ ಮೂಲ ಪದದ ಎರಡನೆಯ ಅಕ್ಷರ the, ಹೌದಲ್ವಾ? ಆದರೆ ಇಲ್ಲಿ ದ ಅನ್ನುವಂತಹ ಅಕ್ಷರ ವರ್ಣಮಾಲೆಯಲ್ಲಿ ಯಾವ ವರ್ಗದಲ್ಲಿ ಬರುತ್ತೆ ಅನ್ನುವಂಥದ್ದನ್ನು ನೋಡೋಣ. ಇಲ್ಲಿ ದ ಅನ್ನುವಂತಹ ಅಕ್ಷರ ತ, ಥ, ದ, ಧ, ನ, ಅಂದರೆ ತ ವರ್ಗದಲ್ಲಿ ದ ಅನ್ನುವಂತಹ ಅಕ್ಷರ ಬರುತ್ತೆ. ಹಾಗಾಗಿ ನಿಯಮದ ಪ್ರಕಾರ ನಾವು ಮೊದಲು ಎನ್ನುವಂಥ ಪದಕ್ಕೆ ಮೊಟ್ಟ ಎನ್ನುವಂತಹ ಪದವನ್ನು ಜೋಡಿ ಪದವನ್ನಾಗಿ ಸೇರಿಸಿದರೆ ತಪ್ಪಾಗುತ್ತೆ. ಅದಕ್ಕೆ ಬದಲಾಗಿ ಮೊತ್ತ ಅನ್ನುವಂಥ ಪದವನ್ನು ಸೇರಿಸೋದು ಸೂಕ್ತ ಅಥವಾ ಸರಿಯಾದ ರೂಪ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕಾಗುತ್ತೆ. ಅಂದರೆ ಮೊತ್ತ ಮೊದಲು ಅನ್ನುವಂಥ ಪದ ಸರಿಯಾದ ರೂಪ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಇದೇ ತರಹದ ಇನ್ನೂ ಕೆಲವು ಪದಗಳನ್ನು ನಾವು ನೋಡೋದಾದರೆ, ತುದಿಗೆ ಅನ್ನುವಂತಹ ಒಂದು ಪದವನ್ನು ತೆಗೆದುಕೊಂಡ್ರೆ ನಾವು ಇಲ್ಲಿ ತುದಿ ಅನ್ನುವಂಥದ್ದು ಮೂಲ ಪದ, ಹೌದಲ್ವಾ? ಆ ಮೂಲ ಪದದಲ್ಲಿ ಎರಡನೆಯ ಅಕ್ಷರ ದ ಇದೆ. ಈ ದ ಅನ್ನುವಂಥದ್ದು ಕೂಡ ತ, ಥ, ದ, ಧ, ನ ಅಂದರೆ ತ ವರ್ಗದಲ್ಲಿ ಬರುತ್ತೆ. ಹಾಗಾಗಿ ಜೋಡಿ ಪದವನ್ನಾಗಿ ನಾವು ತುತ್ತ ತುದಿ ಅಂತಂದೇಳಿ ಬಳಸ್ಬೋದು. ಅದೇ ರೀತಿ ಕಡೆಗೆ ಎನ್ನುವಂಥ ಪದಕ್ಕೆ ನಾವು ಜೋಡಿ ಪದವನ್ನು ಯಾವುದನ್ನು ಬರಿಬೋದಪ್ಪ ಅಂದರೆ, ಇಲ್ಲಿ ಕಡೆಗೆ ಅನ್ನುವಂತಹ ಮೂಲ ಪದದಲ್ಲಿ ಡ ಅನ್ನುವಂಥದ್ದು ಯಾವ ವರ್ಗದಲ್ಲಿ ಬರುತ್ತೆ? ಇದು ಟ, ಠ, ಡ, ಢ, ಣ ಅಂದರೆ ಟ ವರ್ಗದಲ್ಲಿ ಬರುತ್ತೆ. ಹಾಗಾಗಿ ಇಲ್ಲಿ ಜೋಡಿಯಾಗಿ ಬಳಸ್ತಕ್ಕಂಥ ಪದದ ಎರಡನೆಯ ಅಕ್ಷರ ಟ ಆಗಿರಬೇಕು. ಅಂದರೆ ಕಟ್ಟ ಕಡೆಗೆ ಅನ್ನುವಂಥದ್ದು ಸರಿಯಾದ ರೂಪ. ಅದೇ ರೀತಿಯಾಗಿ ನಡುವೆ ಅನ್ನುವಂತಹ ಮೂಲ ಪದದಲ್ಲಿ ಡ ಅನ್ನುವಂತಹ ಎರಡನೆಯ ಅಕ್ಷರ ಯಾವ ವರ್ಗದಲ್ಲಿದೆ? ಅದು ಕೂಡ ಠ ವರ್ಗದಲ್ಲಿದೆ. ಹಾಗಾಗಿ ಇಲ್ಲಿ ನಡುವೆ ಅನ್ನುವಂತಹ ಪದಕ್ಕೆ ನಟ್ಟ ಎನ್ನುವಂತಹ ಒಂದು ಜೋಡಿ ಪದವನ್ನು ಬಳಸ್ಬೋದು. ಅಂದರೆ ನಟ್ಟ ನಡುವೆ ಅನ್ನುವಂಥದ್ದು ಸರಿಯಾದ ಜೋಡಿ ಪದದ ರೂಪ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ವೀಕ್ಷಕರೇ, ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಉಪಯುಕ್ತ ಯೂಟ್ಯೂಬ್ ಚಾನಲ್ನ ಉಪಯುಕ್ತ ಮಾಹಿತಿಯು ಉಪಯುಕ್ತ ಎನಿಸಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮಗೆ ಉಪಯುಕ್ತ ಎನಿಸಿದಲ್ಲಿ ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ತರುವಂಥ ಪ್ರಯತ್ನ ನಮ್ಮದಾಗಿರುತ್ತದೆ. ಧನ್ಯವಾದಗಳು.